ಸ್ನೇಹಿತರೆ, ವಾರದ ಯಾವುದಾದರೂ ಒಂದು ದಿನ ಮನೆಯಲ್ಲಿ ಇರುವಂತಹ ಉಪ್ಪಿನ ಡಬ್ಬಿಯಲ್ಲಿ ಈ ಒಂದು ಗುಪ್ತವಾದ ವಸ್ತುವನ್ನು ಇಟ್ಟುಬಿಡಿ. ಜೀವನದ ಎಲ್ಲಾ ಕಷ್ಟಗಳಿಂದ, ಎಲ್ಲಾ ದೋಷಗಳಿಂದ, ಅದು ವಾಸ್ತು ದೋಷ ಇರಲಿ, ಶನಿ ದೋಷ ಇರಲಿ, ತಕ್ಷಣವೇ ನಿಮಗೆ ಮುಕ್ತಿ ಸಿಗುತ್ತದೆ. ಇಲ್ಲಿ ತಾಯಿ ಲಕ್ಷ್ಮೀದೇವಿಯ ಯಾವ ರೀತಿಯ ಆಶೀರ್ವಾದ ಸಿಗುತ್ತದೆ ಅಂದ್ರೆ, ಇದಾದ ನಂತರ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ನೀವು ಕೋಟ್ಯಾಧೀಶರು ಆಗುವಿರಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ನೀವು ನಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಒಂದು ವಿಷಯವನ್ನು ತಿಳಿಸಿರಿ. ನೀವು ಉಪ್ಪನ್ನ ಇಡಲು ಯಾವುದಾದರೂ ಸಪರೇಟ್ ಆಗಿರುವ ಡಬ್ಬಿಯನ್ನ ಮಾಡಿದೀರಾ ಇಲ್ವಾ ಅನ್ನೋದನ್ನ. ಸ್ನೇಹಿತರೆ, ಒಂದು ವೇಳೆ ಇಟ್ಟಿಲ್ಲ ಅಂದ್ರೆ ಹಿಂದೆ ಹೋಗಿ ಒಂದು ಡಬ್ಬಿಯನ್ನ ತಕ್ಷಣ ತೆಗೆದುಕೊಂಡು ಬನ್ನಿ. ಅದರಲ್ಲಿ ಉಪ್ಪನ್ನು ಹಾಕಿ ಭಿನ್ನವಾಗಿ ಸಪರೇಟ್ ಆಗಿ ಇಟ್ಟುಬಿಡಿ. ಯಾಕಂದ್ರೆ ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಯಾವ ಒಂದು ಉಪಾಯವನ್ನು ತಿಳಿಸ್ತೀವೋ ಅದರಲ್ಲಿ ನೀವು ಉಪ್ಪಿನ ಡಬ್ಬಿಯಲ್ಲಿ ಸರಿಯಾದ ಮುಹೂರ್ತದಲ್ಲಿ ಒಂದು ಗುಪ್ತವಾದ ವಸ್ತುವನ್ನು ಮುಚ್ಚಿಡಬೇಕು. ಇದರ ಬಗ್ಗೆ ತಂತ್ರಶಾಸ್ತ್ರದಲ್ಲಿ ಬರೆದಿದ್ದಾರೆ. ಅದರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ವಿಸ್ತಾರವಾಗಿ ತಿಳಿಸಿಕೊಡ್ತೀವಿ. ಇದರ ಲಾಭವನ್ನು ಅನುಭವಕ್ಕೆ ತಂದ ನಂತರವೇ ನಿಮಗೆ ನಾವು ತಿಳಿಸ್ತಾ ಇದ್ದೀವಿ. ಯಾಕಂದ್ರೆ ನಿಮಗೂ ಲಾಭ ಸಿಗಲಿ ಅಂತ ನಮ್ಮ ಆಸೆ ಇದೆ. ಇಲ್ಲಿ ನೀವು ಪರೀಕ್ಷೆ ಮಾಡಿ ಕೂಡ ನೋಡಬಹುದು. ತಂತ್ರಶಾಸ್ತ್ರದಲ್ಲಿ ತಿಳಿಸಿದ ಹಾಗೆ ಆ ಒಂದು ವಸ್ತುವನ್ನು ನೀವೇನಾದರೂ ಉಪ್ಪಿನ ಡಬ್ಬಿಯಲ್ಲಿ ಮುಚ್ಚಿಟ್ಟರೆ ನಂಬಿಕೆ ಇಡೀ ಈ ಉಪಾಯವನ್ನು ಮಾಡಿದ ನಂತರ ಇಲ್ಲಿ ಕೇವಲ ನಿಮಗೆ ಜನ್ಮ ಜನ್ಮಾಂತರದ ಬಡತನ, ದರಿದ್ರತೆ, ವಾಸ್ತುದೋಷ, ಕಷ್ಟಗಳಿಂದ ಮುಕ್ತಿ ಸಿಗೋದು ಅಷ್ಟೇ ಅಲ್ಲದೆ ಒಂದು ವೇಳೆ ಈ ಉಪಾಯವನ್ನು ನೀವು ಸರಿಯಾದ ಮುಹೂರ್ತದಲ್ಲಿ ಮಾಡಿದ್ರೆ ನಂಬಿಕೆ ಇಡೀ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರುವಂತಹ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಜೀವನದಲ್ಲಿ ಬರುವಂತಹ ಹಣಕಾಸಿನಲ್ಲಿ ವೃದ್ಧಿಯಾಗುತ್ತದೆ. ನಿಮ್ಮ ನಿಂತು ಹೋದಂತಹ ವ್ಯಾಪಾರ ನಡೆಯುತ್ತದೆ. ನಿಮ್ಮ ಮನೆಯಲ್ಲಿ ವೃದ್ಧಿಯಾಗುತ್ತದೆ, ಉನ್ನತಿಯಾಗುತ್ತದೆ. ಇದು ಒಂದು ಯಾವ ರೀತಿಯಾದ ಉಪಾಯ ಆಗಿದೆ ಅಂದ್ರೆ ಕೇವಲ ನಿಮ್ಮಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಇಡೀ ಕುಟುಂಬದಲ್ಲಿ ಒಂದು ಚಮತ್ಕಾರಿಕ ಬದಲಾವಣೆಯನ್ನು ತರುತ್ತದೆ. ಒಂದು ಮಾತನ್ನು ಚೆನ್ನಾಗಿ ತಿಳಿದುಕೊಳ್ಳಿರಿ, ಜನರ ಮನೆಯಲ್ಲಿ ಇರುವಂತಹ ಉಪ್ಪಿನ ಡಬ್ಬಿಯು ಅವರ ಆರ್ಥಿಕ ಸ್ಥಿತಿಯೊಂದಿಗೆ ಸಂಬಂಧವನ್ನ ಇಡುತ್ತದೆ. ಜ್ಯೋತಿಷ್ಶಾಸ್ತ್ರದಲ್ಲಂತೂ ಕ್ಲಿಯರ್ ಆಗಿ ಬರೆದಿದ್ದಾರೆ. ಒಂದು ವೇಳೆ ಯಾವುದಾದರೂ ಮನೆಯಲ್ಲಿ ಅವರ ಉಪ್ಪಿನ ಡಬ್ಬಿ ಖಾಲಿಯಾದರೆ ಇದರ ಕೆಟ್ಟ ಪ್ರಭಾವ ಮನೆಯ ಆರ್ಥಿಕ ಸ್ಥಿತಿಯ ಮೇಲೆ ಬೀಳುತ್ತದೆ. ಆ ಮನೆಯ ವಾಸ್ತು ದೋಷವೂ ಕೆಟ್ಟು ಹೋಗುತ್ತದೆ. ಈ ಮಾತಿನ ಅರ್ಥ ಉಪ್ಪಿನ ಬಗ್ಗೆ ನೀವು ಕಾಳಜಿ ವಹಿಸಲಿಲ್ಲ ಅಂದ್ರೆ ಜೀವನದಲ್ಲಿ ಹಲವಾರು ಪ್ರಕಾರದ ಸಮಸ್ಯೆಗಳು ಎದುರಾಗುತ್ತವೆ. ಇನ್ನೊಂದೆಡೆ ಉಪ್ಪಿನ ಬಗ್ಗೆ ಇರುವಂತಹ ಕೆಲವು ಉಪಾಯಗಳನ್ನು ನೀವು ಮಾಡಿದ್ರೆ ತಂತ್ರಶಾಸ್ತ್ರ, ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲಿ ಅವುಗಳ ಬಗ್ಗೆ ತಿಳಿಸಿದ್ದಾರೆ. ನಂಬಿಕೆ ಇಡಿ ಸ್ನೇಹಿತರೆ, ಇಲ್ಲಿ ನಿಮ್ಮ ಕಬೋರ್ಡ್ ಹಣದಿಂದ ತುಂಬುವುದಷ್ಟೇ ಅಲ್ಲದೆ ನಿಮ್ಮ ಮೇಲೆ ಧನ ಸಂಪತ್ತಿನ ಮಳೆಯಾಗುತ್ತದೆ. ನಿಮ್ಮ ಬಳಿ ಎಷ್ಟು ಧನ ಸಂಪತ್ತು ಬರುತ್ತದೆ ಅಂದ್ರೆ ನಿಮ್ಮ ಮುಂಬರುವಂತಹ 7 ತಲೆಮಾರು ಕೂಡ ಧನ ಸಂಪತ್ತಿನಲ್ಲಿ ರಾಜ್ಯವನ್ನು ಆಳುತ್ತಾರೆ.
ಸ್ನೇಹಿತರೆ, ನೀವು ಕೋಟ್ಯಾಧೀಶರಾಗಲು ಇಷ್ಟಪಡುತ್ತಿದ್ರೆ, ನಿಮ್ಮ ಸಮಸ್ಯೆಗಳು ದೂರ ಆಗಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ಯಾವತ್ತಿಗೂ ಕಷ್ಟಗಳು ದೋಷಗಳು ಎದುರಿಸಬಾರದು ಅಂತ ಇಷ್ಟಪಡ್ತಾ ಇದ್ರೆ, ನಿಮಗೆ ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿಯ ಆ ಒಂದು ಆಶೀರ್ವಾದ ಸಿಕ್ಕುವ ಯಾವತ್ತಿಗೂ ಧನ ಸಂಪತ್ತಿನ ಕೊರತೆಯಾಗಬಾರದು ಅಂತ ನೀವು ಇಷ್ಟಪಡ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಧನ ಸಂಪತ್ತಿನ ಸಮಸ್ಯೆಗಳನ್ನು ನೀವು ಎದುರಿಸಬಾರದು ಅಂತ ಇಷ್ಟಪಡ್ತಾ ಇದ್ರೆ, ಇಂದಿನ ಈ ಚಿಕ್ಕ ವಿಡಿಯೋವನ್ನ ಕೊನೆಯ ತನಕ ಎಲ್ಲಿಯೂ ಸ್ಕಿಪ್ ಮಾಡದೆ ಓಡಿಸದೆ ನೋಡಿರಿ. ಯಾಕಂದ್ರೆ ಸ್ನೇಹಿತರೆ, ಉಪ್ಪು ಒಂದು ಸಿಂಪಲ್ ಆಗಿರುವಂತಹ ವಸ್ತುವಾಗಿದೆ. ಇದು ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲಿ ಇರುತ್ತದೆ. ಇದು ಕೇವಲ ಆಹಾರದಲ್ಲಿ ಹಾಕಲು ಮಾತ್ರ ಉಪಯೋಗಕ್ಕೆ ಬರೋದಿಲ್ಲ. ಇದರ ಹಲವಾರು ಲಾಭಗಳು ಸಹ ಇವೆ. ಇವು ನಮ್ಮ ಇಡೀ ಮನೆಯ ಸುಖ ಸಮೃದ್ಧಿಯೊಂದಿಗೆ ಹೊಂದಿಕೊಂಡಿವೆ. ಇದಕ್ಕಾಗಿ ನೀವು ಉಪ್ಪನ್ನು ತಿನ್ನುವ ಅವಶ್ಯಕತೆ ಬರೋದಿಲ್ಲ. ಬದಲಿಗೆ ಅದರ ಕೆಲವು ಪ್ರಯೋಗಗಳನ್ನು ಮಾಡಬೇಕಾಗುತ್ತೆ. ಇದರ ಲಾಭದ ಬಗ್ಗೆ ತಿಳಿದರೆ ನೀವು ಆಶ್ಚರ್ಯ ಪಡ್ತೀರಾ. ಇದು ನಿಮಗೆ ಮೂಢನಂಬಿಕೆ ಅಂತಾನೂ ಅನಿಸಬಹುದು. ಆದರೆ ವಾಸ್ತು ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲಿ ಮನೆಯ ಸುಖ ಸಮೃದ್ಧಿ, ಹಲವಾರು ಸಮಸ್ಯೆಗಳನ್ನು ದೂರ ಮಾಡಲು ಉಪ್ಪಿಗೆ ಸಂಬಂಧಪಟ್ಟಂತಹ ಉಪಾಯಗಳನ್ನು ತಿಳಿಸಿದ್ದಾರೆ. ಈ ಉಪಾಯಗಳನ್ನು ಮಾಡಿದ ನಂತರ ನಿಮ್ಮ ಕುಟುಂಬ ಆಗಲಿ ನೀವು ಆಗಲಿ ಜೀವನದಲ್ಲಿ ತುಂಬಾ ಮುಂದೆ ಸಾಗುವಿರಿ. ಹಾಗಾಗಿ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದವರ ಮೇಲೆ ಎಲ್ಲರಿಗೂ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೋಗಿ ಈಗಲೇ ಜೈ ಮಹಾಲಕ್ಷ್ಮಿ ಅಂತ ಬರೆಯಿರಿ. ಹಾಗೆ ನೀವು ಸಹ ತಾಯಿ ಲಕ್ಷ್ಮೀದೇವಿಯ ನಿಜವಾದ ಭಕ್ತರಾಗಿದ್ರೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿರಿ ಮತ್ತು ಒಂದು ಕೆಲಸವನ್ನ ಖಂಡಿತ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿ ಯಾವುದು ಅಂತ ಬರೆಯಿರಿ, ಅಥವಾ ನಿಮ್ಮ ಜೀವನದಲ್ಲಿ ಯಾವುದಾದರೂ ಸಮಸ್ಯೆ ಇದ್ರೆ ಅದನ್ನ ಬರೆಯಿರಿ. ನಿಮ್ಮ ರಾಶಿ ಮತ್ತು ಸಮಸ್ಯೆ ಅನುಸಾರವಾಗಿ ಯಾವುದಾದರೂ ಉಪಾಯಗಳಿದ್ದರೆ ಅವುಗಳ ಬಗ್ಗೆ ಖಂಡಿತವಾಗಿ ವಿಡಿಯೋ ಮಾಡಿ ತಿಳಿಸ್ತೀವಿ. ಸ್ನೇಹಿತರೆ, ತಂತ್ರಶಾಸ್ತ್ರದ ಅಧ್ಯಾಯ ಬರೆದಿದ್ದಾರೆ. ಹೇಗೆ ಒಬ್ಬ ಮನುಷ್ಯನ ಜೀವನದಲ್ಲಿ ಉಪ್ಪು ಇಲ್ಲ ಅಂದ್ರೆ ಅವರ ಆಹಾರದ ಸ್ವಾದ ಏನು ಇರೋದಿಲ್ಲವೋ, ಅದೇ ರೀತಿಯಾಗಿ ಇನ್ನೊಂದೆಡೆ ಮನುಷ್ಯನ ಜೀವನವೂ ಕೂಡ ಉಪ್ಪು ಇಲ್ಲ ಅಂದ್ರೆ ಅಪೂರ್ಣ ಅಂತ ತಿಳಿಯಲಾಗಿದೆ. ಇಲ್ಲಿ ಉಪ್ಪು ಕೇವಲ ಮನೆಯ ವಾಸ್ತುವಿಗೆ ಸಂಬಂಧಪಡುವುದು ಅಷ್ಟೇ ಅಲ್ಲದೆ ಉಪ್ಪು ಒಬ್ಬ ವ್ಯಕ್ತಿಯ ಆರ್ಥಿಕ ಸ್ಥಿತಿಯ ಮೇಲೆ ತನ್ನ ಪ್ರಭಾವವನ್ನು ಕೂಡ ಹಾಕುತ್ತದೆ. ಇಲ್ಲಿಯ ತನಕ ವೇದ ಪುರಾಣಗಳಲ್ಲೂ ಸಹ ಕ್ಲಿಯರ್ ಆಗಿ ಬರೆದಿದ್ದಾರೆ. ಯಾರ ಮನೆಯಲ್ಲಿ ಉಪ್ಪಿನ ಡಬ್ಬಿಯು ಖಾಲಿ ಇರುತ್ತದೆಯೋ ಆ ಮನೆಯ ವೃದ್ಧಿ ಯಾವತ್ತಿಗೂ ಆಗೋದಿಲ್ಲ. ಯಾರ ಮನೆಯಲ್ಲಿ ಉಪ್ಪಿನ ಪ್ರಯೋಗವನ್ನು ಸರಿಯಾಗಿ ಮಾಡ್ತಾರೋ ಆ ಮನೆಯ ವೃದ್ಧಿಯೂ ಆಗುತ್ತದೆ, ಆ ಮನೆಯ ಉನ್ನತಿಯೂ ಆಗುತ್ತದೆ, ಆ ಮನೆಯ ಮೇಲೆ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದವೂ ಇರುತ್ತದೆ. ಸ್ನೇಹಿತರೆ, ಈಗ ಉಪ್ಪಿನ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ತೀವಿ. ಇವುಗಳನ್ನು ನೀವು ತಿಳಿದುಕೊಳ್ಳುವುದು ತುಂಬಾ ಇಂಪಾರ್ಟೆಂಟ್ ಇದೆ. ಸ್ನೇಹಿತರೆ, ದಿನಚರಿಯ ವಿಷಯಗಳಲ್ಲಿ ಈ ಮಾತುಗಳನ್ನು ನೀವು ಖಂಡಿತವಾಗಿ ನೆನಪಿಟ್ಟುಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರ್ತಾ ಇದ್ರೆ ಅವು ತಮ್ಮ ದಾರಿಯನ್ನ ಬದಲಾಯಿಸುತ್ತವೆ. ಈ ಉಪಾಯಗಳನ್ನ ಮಾಡಿದ ನಂತರ ಜೀವನದಲ್ಲಿ ಎಷ್ಟು ಸಾಧನೆಗಳನ್ನ ನೀವು ಮಾಡ್ತೀರಾ ಅಂದ್ರೆ ಇದಾದ ನಂತರ ಸಮಾಜಕ್ಕೆ ನೀವು ಒಂದು ಉದಾಹರಣೆಯಾಗ್ತೀರಾ. ನಿಮ್ಮ ಮನೆಯ ವೃದ್ಧಿಯೂ ಆಗುತ್ತದೆ. ನಿಮ್ಮ ಮನೆಯ ಮೇಲೆ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಕೃಪೆ ಇರುತ್ತದೆ. ಇಲ್ಲಿ ಎಲ್ಲಾ ಮಾತುಗಳನ್ನು ಗಮನವಿಟ್ಟು ಕೇಳಿರಿ. ಇಲ್ಲಿಯ ತನಕ ವಿಡಿಯೋವನ್ನು ನೀವು ಲೈಕ್ ಮಾಡಿಲ್ಲ ಅಂದ್ರೆ ಈಗಲೇ ಲೈಕ್ ಮಾಡಿರಿ. ಎಲ್ಲಕ್ಕಿಂತ ಮೊದಲು ದರಿದ್ರತೆಯಿಂದ ಮುಕ್ತಿ ಪಡೆಯುವಂತಹ ಮಹಾ ಉಪಾಯವನ್ನು ತಿಳಿಸ್ತೀವಿ. ಒಂದು ವೇಳೆ ನಿಮ್ಮ ಮನೆಗೆ ದರಿದ್ರತೆಯು ತನ್ನ ಹೆಜ್ಜೆಯನ್ನು ಇಟ್ಟಿದೆ ಅಂತ ಅಂದುಕೊಳ್ಳಿ, ಮನೆಯಲ್ಲಿ ಜನರ ನಡುವೆ ನೆಮ್ಮದಿ ಇರೋದಿಲ್ಲ. ನಿಮ್ಮ ಮನೆಯ ಜನ ಏನೇ ಕೆಲಸ ಮಾಡಿದ್ರೂ ಅವುಗಳಲ್ಲಿ ಅಡಚಣೆ, ತೊಂದರೆಗಳು ಬರ್ತಾ ಇರುತ್ತವೆ. ನಿಮ್ಮ ಮನೆಯ ಉನ್ನತಿ ಮತ್ತು ಆದಾಯ ಪೂರ್ತಿಯಾಗಿ ನಿಂತಿರುತ್ತದೆ. ಇದಕ್ಕಾಗಿ ಕೇವಲ ಒಂದು ಚಿಕ್ಕ ಉಪಾಯವನ್ನು ನೀವು ಮಾಡಬೇಕು. ಈ ಉಪಾಯವನ್ನು ಮಾಡಿದ ನಂತರ ಕೇವಲ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ವಾಸ ಆಗೋದಷ್ಟೇ ಅಲ್ಲದೆ ನಿಮ್ಮ ಮನೆಯ ವೃದ್ಧಿಯೂ ಆಗುತ್ತದೆ, ನಿಮ್ಮ ಮನೆಯ ಉನ್ನತಿಯೂ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ಬ ಸದಸ್ಯರು ತುಂಬಾ ಮುಂದೆ ಸಾಗುತ್ತಾರೆ, ಸಾಧನೆಗಳನ್ನು ಮಾಡುತ್ತಾರೆ. ನೋಡಿ ಸ್ನೇಹಿತರೆ, ಈ ಒಂದು ಮಾತನ್ನು ವಿಶೇಷವಾಗಿ ಗಮನದಲ್ಲಿ ಇಟ್ಟುಕೊಳ್ಳಿ. ಗುರುವಾರವನ್ನು ಬಿಟ್ಟು ಒಂದು ವೇಳೆ ಯಾವುದಾದರೂ ದಿನ ನಿಮ್ಮ ಮನೆಯಲ್ಲಿ ನೀವು ನೆಲವನ್ನು ಒರೆಸ್ತಾ ಇದ್ರೆ ನೆಲವರೆಸುವಂತಹ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿರಿ. ಸ್ನೇಹಿತರೆ, ಯಾವತ್ತಿಗೂ ಗುರುವಾರದ ದಿನ ಮನೆಯಲ್ಲಿ ನೆಲವನ್ನು ಒರೆಸಬಾರದು. ಒಂದು ವೇಳೆ ಗೊತ್ತಿಲ್ಲದೆ ನೀವು ಗುರುವಾರ ನೆಲ ಒರೆಸ್ತಾ ಇದ್ರೆ ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸ ಮಾಡುತ್ತವೆ. ಹಾಗಾಗಿ ಈ ಮಾತನ್ನು ನೆನಪಿಟ್ಟುಕೊಳ್ಳಿ. ವಾರದ ಯಾವುದಾದರೂ ಒಂದು ದಿನ ಅಂದ್ರೆ ಗುರುವಾರ ಬಿಟ್ಟು ನೆಲವನ್ನು ಒರೆಸುವಂತಹ ಸಮಯದಲ್ಲಿ ಆ ನೀರಿನಲ್ಲಿ ಒಂದು ಚಮಚ ಅಥವಾ ಒಂದು ಮುಷ್ಟಿಯಷ್ಟು ಉಪ್ಪನ್ನು ಹಾಕಿ ನೆಲವನ್ನು ಒರೆಸಿರಿ. ವಾರದಲ್ಲಿ ಕೇವಲ ಇಷ್ಟು ಮಾಡಿದ್ರೂ ಕೂಡ ಮನೆಯಲ್ಲಿ ಇರುವಂತಹ ಕೆಟ್ಟ ಶಕ್ತಿಗಳ ನಾಶ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳ ವಾಸ ಆಗುತ್ತದೆ. ಯಾರ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳ ವಾಸ ಇರುತ್ತದೆಯೋ ಅಲ್ಲಿ ದೇವಾನು ದೇವತೆಗಳ ಶಕ್ತಿ ವಾಸ ಆಗುತ್ತವೆ. ಆ ಮನೆಯ ವೃದ್ಧಿಯೂ ಆಗುತ್ತದೆ, ಆ ಮನೆಯ ಉನ್ನತಿಯೂ ಆಗುತ್ತದೆ. ಆ ಮನೆಯಲ್ಲಿ ಇರುವಂತಹ ಜನರು ತಮ್ಮ ಜೀವನ ಕಾಲದಲ್ಲಿ ಏನೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದರು ಆ ಕಾರ್ಯಗಳಲ್ಲಿ ಅವರಿಗೆ ಯಶಸ್ಸು ಸಿಗುತ್ತದೆ. ಈ ಉಪಾಯ ಮಾಡುವುದರಿಂದ ನಿಮ್ಮ ಮನೆಯ ವಾಸ್ತುದೋಷ ಕೂಡ ಬೇರು ಸಮೇತವಾಗಿ ನಾಶವಾಗುತ್ತದೆ. ಸ್ನೇಹಿತರೆ, ಧನಪ್ರಾಪ್ತಿ, ಧನ ಸಂಪತ್ತಿನ ಆಗಮನ ಆಗಬೇಕೆಂದರೆ ಯಾವತ್ತಿಗೂ ಮನೆಯಲ್ಲಿ ಇರುವಂತಹ ಉಪ್ಪನ್ನ ಗಾಜಿನ ಬಾಟಲಿನಲ್ಲಿ ಇಡಬೇಕು. ಅದರಲ್ಲಿ 4ರಿಂದ 5 ಲವಂಗಗಳನ್ನು ಹಾಕಿರಿ. ಇದರಿಂದ ಧನ ಸಂಪತ್ತಿನ ಆಗಮನದಲ್ಲಿ ವೃದ್ಧಿಯಾಗುತ್ತದೆ. ಇನ್ನೊಂದೆಡೆ ಎಲ್ಲಿ ಉಪ್ಪಿನಲ್ಲಿ ಸುಗಂಧ ಇರುತ್ತದೆಯೋ ಅಲ್ಲಿ ಧನಸಂಪತ್ತಿನ ಕೊರತೆ ಇರೋದಿಲ್ಲ. ಉದಾಹರಣೆಗಾಗಿ ಜೀವನದಲ್ಲಿ ನೀವು ತುಂಬಾ ಶ್ರಮ ಪಡ್ತಾ ಇರ್ತೀರಾ, ಕಷ್ಟಪಡ್ತಾ ಇರ್ತೀರಾ, ಆದರೆ ಬಂದಿರುವಂತಹ ಹಣ ವ್ಯರ್ಥವಾಗಿ ಖರ್ಚಾಗಿ ಹೋಗ್ತಾ ಇರುತ್ತೆ. ಇದಕ್ಕಾಗಿ ಒಂದು ಚಿಕ್ಕ ಉಪಾಯವನ್ನು ಮಾಡಿರಿ. ಒಂದು ವೇಳೆ ಈ ಉಪಾಯವನ್ನು ನೀವು ಸರಿಯಾದ ಮುಹೂರ್ತದಲ್ಲಿ ಮಾಡಿದ್ರೆ ನಂಬಿಕೆ ಇಡೀ ಕೇವಲ ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರೋದಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರುವಂತಹ ದಾರಿಗಳು ತೆರೆದುಕೊಳ್ಳುತ್ತವೆ. ಏನೇ ಧನ ಸಂಪತ್ತು ಬಂದರೂ ಅದರಲ್ಲಿ ವೃದ್ಧಿಯಾಗುತ್ತೆ. ಈ ಉಪಾಯವನ್ನು ನೀವು ಬುಧವಾರದ ದಿನ ಮಾಡಬೇಕು. ಆದರೆ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ಒಂದು ಗಾಜಿನ ಗ್ಲಾಸನ್ನು ತೆಗೆದುಕೊಳ್ಳಿ. ಇದನ್ನ ಬಿಟ್ಟು ಬೇರೆಯ ಗ್ಲಾಸನ್ನು ನೀವು ತೆಗೆದುಕೊಳ್ಳಬಾರದು. ಅದರಲ್ಲಿ ಪೂರ್ತಿಯಾಗಿ ಗಂಗಾಜಲವನ್ನು ಹಾಕಿರಿ. ಮಾರ್ಕೆಟ್ನಲ್ಲಂತೂ ಗಂಗಾಜಲ ನಿಮಗೆ ತುಂಬಾ ಸುಲಭವಾಗಿ ಸಿಗುತ್ತದೆ. ಈ ಒಂದು ಗ್ಲಾಸ್ ನೀರಲ್ಲಿ ನೀವು ಒಂದು ಚಮಚೆ ಉಪ್ಪನ್ನು ಹಾಕಬೇಕು. ಈ ಗ್ಲಾಸ್ ಮೇಲೆ ಒಂದು ಕೆಂಪು ಬಣ್ಣದ ಬಟ್ಟೆಯಿಂದ ಮುಚ್ಚಬೇಕು. ಅದನ್ನ ಮೌಲಿ ದಾರದಿಂದ ಕಟ್ಟಬೇಕು. ಯಾವ ರೂಮ್ನಲ್ಲಿ ನೀವು ಹೆಚ್ಚಿನ ಸಮಯ ಕಳೆಯುತ್ತೀರಾ ಅಲ್ಲಿ ಇದನ್ನ ಇಟ್ಟುಬಿಡಿ. ನೀವು ಯಾವುದೇ ದಿಕ್ಕಿನಲ್ಲಿ ಬೇಕಾದರೂ ಈ ಒಂದು ಗ್ಲಾಸ್ ನೀರನ್ನ ಇಟ್ಟುಬಿಡಿ.
ಪ್ರತಿ 15 ದಿನಕ್ಕೊಮ್ಮೆ ಈ ಗ್ಲಾಸ್ ಅಲ್ಲಿ ಇರುವಂತಹ ನೀರನ್ನ ಬದಲಾಯಿಸಬೇಕು. ತಂತ್ರಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಒಂದು ವೇಳೆ ಯಾವುದಾದರೂ ವ್ಯಕ್ತಿ ಈ ಉಪಾಯವನ್ನ ಮಾಡಿದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ಇರುವಂತಹ ಎಲ್ಲಾ ದೋಷಗಳು ನಾಶವಾಗುತ್ತವೆ. ಈ ಉಪಾಯವನ್ನು ಮಾಡಿದ ನಂತರ ಹೇಗೆ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಆಗಮನದ ದಾರಿಗಳು ತೆರೆದುಕೊಳ್ಳುತ್ತವೆ ಅಂತ ನೋಡ್ತೀರಾ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮೇಲೆ ಮಂಗಳ ದೋಷ ಇದ್ರೆ, ನಿಮ್ಮ ಮೇಲೆ ಶನಿ ದೋಷ ಇದ್ರೆ, ಇಲ್ಲಿ ಒಂದು ಚಿಕ್ಕ ಉಪಾಯವನ್ನ ಪ್ರತಿ ಮಂಗಳವಾರ ಅಥವಾ ಶನಿವಾರ ಮಾಡಲು ಶುರು ಮಾಡಿ. ನಿಮ್ಮ ಮೇಲೆ ಏನೇ ದೋಷ ಇದ್ದರೂ ಅವುಗಳ ಪ್ರಭಾವ ಶೂನ್ಯಕ್ಕೆ ಸಮಾನವಾಗಿ ಬಿಡುತ್ತದೆ. ಇಲ್ಲಿ ನೀವು ಏನು ಮಾಡಬೇಕು ಅಂದ್ರೆ, ಮಂಗಳವಾರ ಅಥವಾ ಶನಿವಾರ ಒಂದು ಬಟ್ಟಲಲ್ಲಿ ಮೊಸರನ್ನು ತೆಗೆದುಕೊಳ್ಳಿ, ಅದರಲ್ಲಿ ಕಪ್ಪು ಉಪ್ಪನ್ನು ಸ್ವಲ್ಪ ಸೇರಿಸಿ ಅದರ ಸೇವನೆಯನ್ನು ಮಾಡಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಮೇಲೆ ಶನಿ ದೋಷ ಇರಲಿ, ಮಂಗಳ ದೋಷ ಇರಲಿ, ಸಾಡೆಸಾತ್ನಂತ ಸಮಸ್ಯೆಗಳಿದ್ದರೂ ಅವು ಶೂನ್ಯಕ್ಕೆ ಸಮಾನವಾಗಿ ಬಿಡುತ್ತವೆ. ಇದು ಒಂದು ಯಾವ ರೀತಿಯ ಉಪಾಯ ಆಗಿದೆ ಅಂದ್ರೆ, ನೀವು ಯಾವುದೇ ಪಂಡಿತರಿಗೆ ಕೇಳಿದ್ರೂ ಕೂಡ ಅವರು ಇದರ ಬಗ್ಗೆ ಹೇಳ್ತಾರೆ. ಇದನ್ನ ನೀವು ಮಾಡಿದ್ರೆ ನಿಮ್ಮ ದುರ್ಭಾಗ್ಯ ನಿಮ್ಮನ್ನ ಬಿಟ್ಟು ದೂರ ಹೋಗುತ್ತದೆ. ನಿಮ್ಮ ನವಗ್ರಹದ ತೊಂದರೆ ಶಾಂತ ಆಗುತ್ತದೆ.